ನಾವು ಎರಡು ಲಕ್ಷನೇ ಲೀಡ್ಲಿ ಬರ್ತೀವಿ ಡಮ್ಮಿತ್ರೀ ಪಕ್ಷೇತರ ನಿಂದ್ರು ತಯಾರಾಗಿ ಬಾ ಡಮ್ ಇದ್ರೆ ನಿಂದ ಬಾ ಪ್ರತಿ ಇಲೆಕ್ಷನ್ ಮಾತ್ರ ಶಿವಾನಂದ ಪಾಟೀಲ್ ಚಟಾಗಿ ನಾವು ಬಿಜಾಪತ್ ನಿಂದಿರ್ತೀನಿ ಬೋಧನೇಶ್ವರ ನಿಂದಿರ್ತೀನಿ ಮೂರ್ತಿ ಬಳಕಿರ್ತೀನಿ ಪೇಮೆಂಟ್ ಕೊಡಲ್ಲ ಬಾ ನಾ ಹೇಳಿದ ಎರಡು ಸಾವಿರದ ಹದಿನೆಂಟರಾಗ ಯಾವ ಮೊನ್ನೆ ಎಲೆಕ್ಷನ್ದಾಗ ಹೇಳಿ ನಾವು నిద్దుడువ మారా యార్యార్ది తిండి ఇద విశాఖపట్నం నిద్దుడువతాడు నిద్దుడు ఏందా నమల ఏందరి అంత నిద్దుడువ మారాం కుల్లర్ యాక్ ఈ జిజి నే కైదాయి డిలిమటేషన్ ఆగొదైతే లోక్ సభ বিধান సభ ఐదు భారత్ పోయె జల్పి నిహానో బర్తిన నిను బా ఏలు తెలుసా

ನಮ್ಮ ಸಕ್ರೆ ಫ್ಯಾಕ್ಟ್ರಿ ನೋಟಿಸ್ ಕೊಡೋದು ನೀ ಹತ್ತು ನೋಟಿಸ್ ಕೊಡು ಕೋರ್ಟ್ನಾಗ ನೀನ್ ಚಿ ಬಾರಿ ಹಾಕಿ ಬನ್ನ ಹಾಕಿ ಹೈಕೋರ್ಟ್ನಾಗ ಯಕ್ಕಪ್ಪ ನಿಮ್ದೇನ ತಗಲಕ್ಕೆ ದರ್ಬಾರ ಮೊಗಲನ ದರ್ಬಾರ ಅಂತ ಬೈದಾರ ನೀನೆ ಕೋರ್ಟ್ನಾಗ ಯಾರು ಅಂಜಬೇಡ್ರಿ ಯಾರು ಆ ಪಾರ್ಟಿ ಈ ಮಾ ಪಾರ್ಟಿ ಅಂತ ಯಾರ ಫೋನ್ ಮಾಡಿದ್ರ ಡೈರೆಕ್ಟ್ ನಮಗೆ ಹೇಳ್ರಿ ಇಲ್ಲಂದ್ರ ನಾವು ಈ ಸಲ ನರೇಂದ್ರ ಮೋದಿ ಅವ್ರನ್ನ ಬಿಜಾಪುರ್ನಿಂದ ರಮೇಶ್ ಜಿ ಜಿ ನೋಡಿ ಎಲ್ಲ ನನ್ನ ಮದ್ದಿ ನೋಡಿ ಎಲ್ಲ ನಮ್ಮ ದೇಶದ ಸಲುವಾಗಿ ನಾವು ನರೇಂದ್ರ ಮೋದಿಯವನ್ನ ಮೂರನೇ ಬಾರಿಗೆ ಪ್ರಧಾನಮಂತ್ರಿ ಮಾಡಬೇಕಾಗಿ ನಮ್ಮ ಕರ್ತೇವ್ಯದ ಇವತ್ತು ಮುಂದೆ ಯಾರು ಮನೆ ಖುಂಡ್ರು ಬಾಳಿರಿ ಎಲ್ಲರೂ ಎಷ್ಟು ನಾ ಕಾರ್ಯಕರ್ತನು ಅಲ್ಲಿದ್ದು ನೋಡ್ಕೋತ ಬಂದೆ ಅದು ಎಲ್ಲ ಕಡೆ ನನ್ನ ಕಣ್ಣು ಇರ್ತದ ಇದ್ರೊಳಗೆ ಎಷ್ಟು ಮಾಡೋರದ ಎಷ್ಟು ಕತ್ರಿ ತಗೊಂಡು ಬಂದಾರೆ ಎಲ್ಲ ಗೊತ್ತಾಯ್ತು